ಚಂದ್ರೇಗೌಡರು ಕಮಲಮ್ಮನವರಿಗೆಲ್ಲ ಈ ಥರ ಮಾಡಿಬಿಟ್ಟಲ್ಲ ಕಲ್ಯಾಣಿ ಅಂತ. ಕಿಟ್ಟಿಯ ಚಿಂತೆ ಏನು ಅಂದರೆ ಹೊಸೂರಿನ ತೇರು ಹಾಗೂ ಓಕಳಿ ಆಟವನ್ನು ನೋಡೋದಕ್ಕೆ ಹೋಗಬೇಕು ಅನ್ನೋದು. ಸರಿ ಅಂತ ಎಲ್ಲರೂ ಈ ಹೊಸೂರಿಗೆ ಹೊರಡ್ತಾರೆ. ಅಲ್ಲಿ ನಡೆಯುವಂತಹ ಓಕಳಿ ಆಟ, ಅದರಲ್ಲಿ ಚಂದ್ರೇಗೌಡರು ಹಾಗೂ ಹೊಸೂರಿನ ಇನ್ನೂ ಕೆಲವರು ಪಾಲ್ಗೊಳ್ತಾರೆ. ಚಂದ್ರೇಗೌಡರು ತುಂಬ ಚೆನ್ನಾಗಿ ಆಡ್ತಾ ಇರ್ತಾರೆ. ಈ ಹೊಸೂರಿಗೆ ಸೇರಿದಂತಹ ಚೆನ್ನೂರ ಏನಿದ್ದಾನೆ ಅವನು ಹೇಗಾದರೂ ಮಾಡ್ರಿ ಚಂದ್ರೇಗೌಡರಿಗೆ ಹೊಡಿಬೇಕು ಅಂತ ಅವನು ಚಂದ್ರೇಗೌಡರ ಮೇಲೆ ಹಲ್ಲೆ ಮಾಡ್ತಾನೆ. ಆಗ ಎರಡು ಊರಿನವರ ನಡುವೆ ಜಗಳ ಆಗಿ ತುಂಬ ಜಗಳ ಆಗುತ್ತೆ. ಚಂದ್ರೇಗೌಡರಿಗೆ ಈ ಕೈಗೆ ಪೆಟ್ಟಾಗುತ್ತೆ. ಅವರು ಅಲ್ಲಿಂದ ಊರಿಗೆ ಬಂದ ನಂತರ ಎಲ್ಲರೂ ಹೇಳ್ತಾರೆ, ನಾಳೆ ನಾಟಕ ಇದೆ, ನಿಮಗೆ ಕೈಗೆ ಏಟಾಗಿದೆ, ಅದರಿಂದ ನಾಟಕ ಎಲ್ಲ ಬೇಡ ಅಂತ. ಆದರೆ ಚಂದ್ರೇಗೌಡರು ಹೇಳ್ತಾರೆ, ಏನು ಪರವಾಗಿಲ್ಲ, ನಾಟಕ ನಿಲ್ಲಬಾರ್ದು, ಅದಕ್ಕೆ ಏನೇನು ಬೇಕೋ ಎಲ್ಲ ತಯಾರಿ ಮಾಡಿ ಅಂತ ಹೇಳಿ ಅವರು ಅವರೇ ಸ್ವತಃ ನಿಂತು ಎಲ್ಲ ಕೆಲಸವನ್ನು ಮಾಡಿಸ್ತಾರೆ. ಮಾರನೇ ದಿನ ಬೆಳಗ್ಗೆ ಈ ನಾಟಕದ ತಯಾರಿ ಎಲ್ಲ ನಡೀತಾ ಇದೆ. ಆಗ ಈ ಕೋಟೆ ಎಂಬ ಒಂದು ಪಟ್ಟಣ ಇರುತ್ತೆ, ಅಲ್ಲಿಂದ ಪೊಲೀಸವರು ಬರ್ತಾರೆ. ಅವರು ಬಂದು ಚಂದ್ರೇಗೌಡ ಹಾಗೂ ರುದ್ರ ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಇದನ್ನೆಲ್ಲ ನೋಡಿ ಕಮಲಮ್ಮ ಹಾಗೂ ಊರಿನ ದೊಡ್ಡವರಿಗೆಲ್ಲರೂ ತುಂಬ ಬೇಸರ ಆಗುತ್ತೆ. ಏನಾಗಿರುತ್ತೆ ಅಂದರೆ, ಈ ಊರಿಗೆ ಸೇರಿದಂತಹ ಪುಟ್ಟಸ್ವಾಮಿ ಅನ್ನೋನು, ಅವನು ಹೊಸೂರಿನ ಶಿವಗಂಗಾ ಹಾಗೂ ಚೆನ್ನೂರಾಗ ಅವ್ರ ಜೊತೆ ಸೇರ್ಕೊಂಡಿರ್ತಾನೆ. ಅವನು ಈ ಸಾವಿತ್ರಮ್ಮ ತೀರೋಗಿದ್ದ ವಿಷಯ, ಅವಳ ಹೆಣವನ್ನು ಇವರೆಲ್ಲ ಸುಟ್ಟಾಕಿದ್ದು, ಇದೆಲ್ಲವನ್ನು ಹೊಸೂರವ್ರಿಗೆ ಹೇಳಿ ಆ ಶಿವಗಂಗಾ ಪೊಲೀಸ್ನವ್ರಿಗೆ ತಿಳಿಸಿರ್ತಾನೆ. ಆದ ಕಾರಣ ಪೊಲೀಸವರು ಇವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಕಮಲಮ್ಮನವರಿಗೆ ತುಂಬ ದುಃಖ, ಕಿಟ್ಟಿಗೂ ಸಹ ತುಂಬ ಬೇಸರ ಆಗ್ತಾ ಇರುತ್ತೆ ತನ್ನ ಅತ್ತೆ ಅಳ್ತಾರದನ್ನ ನೋಡಿ. ಅವತ್ತು ಈ ಊರಿನ ಹಿರಿಯರಾದಂತಹ ಸೀತಾರಾಮಯ್ಯನ ಅವರು ಬಂದು, ನಾನು ಹೋಗಿ ಕರ್ಕೊಂಡು ಬರ್ತೀನಿ ಅವ್ರನ್ನ, ನೀನೇನು ತಲೆ ಕೆಡ್ಸ್ಕೊಬೇಡ ಅಂತ ಹೇಳಿ ಹೊರಡ್ತಾರೆ. ಆ ದಿನ ಸಂಜೆ ಆಗ್ತಾ ಇದೆ. ಕಮಲಮ್ಮನವರಿಗೆ ತುಂಬ ಬೇಸರ, ಏನಾದ್ರು ಮಾಡಬೇಕು ಅಂತ. ಅವ್ರು ಕೊನೆಗೆ ಈ ನಮ್ಮ ಊರಿನಲ್ಲಿರುವಂತಹ ಗುಡಿಕಟ್ಟೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ನಾಗಿ ಹಾಗೂ ಕಿಟ್ಟಿಯನ್ನು ಕರ್ಕೊಂಡು ಹೋಗ್ತಾರೆ. ಹೋಗಿ ದೇವರಿಗೆ ಪೂಜೆ ಎಲ್ಲ ಮಾಡಿ ವಾಪಸ್ ಬರ್ತಾ ಇರ್ತಾರೆ. ಇವರು ಬರ್ತಾ ಇದ್ದಾರೆ, ದಿಢೀರಂತ ಒಂದು 3-4 ಜನ ಅವ್ರ ಮುಂದೆ ಕಾಣಿಸ್ಕೊಳ್ತಾರೆ. ಕಾಣಿಸ್ಕೊಂಡು ಒಬ್ಬ ಕಿಟ್ಟಿಯನ್ನು ಹಿಡ್ಕೊಳ್ತಾನೆ, ಒಬ್ಬ ನಾಗಿಯನ್ನು ಹಿಡ್ಕೊಳ್ತಾನೆ, ಒಂದಿಬ್ಬರು ಬಂದು ಕಮಲಮ್ಮನವ್ರನ್ನ ಎಳ್ಕೊಂಡು ಹೋಗ್ತಾರೆ. ಕೊನೆಗೆ ಕಮಲಮ್ಮನವ್ರಿಗೆ ಏನಾಯಿತು, ಪೊಲೀಸ್ ಸ್ಟೇಷನ್ಗೆ ಹೋದಂತಹ ಚಂದ್ರೇಗೌಡರ ಗತಿ ಏನಾಯಿತು ಅನ್ನೋದನ್ನು ನಾವು ತಿಳ್ಕೊಬೇಕಂದ್ರೆ ಈ ಕಾದಂಬರಿ ಕಾಡು ಇದನ್ನು ಒಮ್ಮೆ ಓದಬೇಕಾಗುತ್ತೆ.